ಚನ್ನಪಟ್ಟಣ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಶಾಸಕ ಸಿಪಿ ಯೋಗೇಶ್ವರ್ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಅವರು, ಚನ್ನಪಟ್ಟಣ ಉಪಚುನಾವಣೆಗೆ ಮುನ್ನ ಸುಮಾರು 500 ಕೋಟಿ ರೂಪಾಯಿ ಮೊತ್ತದ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿತ್ತು. ನನೆಗುದಿಗೆ ಬಿದ್ದಿದ್ದ ಕಾಮಗಾರಿಗಳ ಕುರಿತು ಪರಿಶೀಲನೆ ನಡೆಸಲಾಗಿದೆ. ಇಡೀ ರಾಜ್ಯದಲ್ಲೇ ಮಹತ್ವದ ಯೋಜನೆಯಾದ ಸತ್ತೆಗಾಲದಿಂದ ಇಗ್ಗಲೂರಿಗೆ ಪಂಪ್ಸೆಟ್ ಸಹಾಯವಿಲ್ಲದೆ ಸುಮಾರು 16 ಕಿಲೋಮೀಟರ್ ನೇರವಾಗಿ ಟನಲ್ ಮೂಲಕ ನೀರು ತರುವ ಯೋಜನೆಯನ್ನು ರೂಪಿಸಲಾಗಿದೆ ಎಂದರು. ಈಗಾಗಲೇ ಈ ಕಾಮಗಾರಿ ಆರಂಭವಾಗಿದ್ದು, ಇನ್ನು ಕೇವಲ 600 ಮೀಟರ್ ಕಾಮಗಾರಿ ಮಾತ್ರ ಬಾಕಿ ಉಳಿದಿದೆ. ಈ ಯೋಜನೆಯನ್ನು ಆದಷ್ಟು ಬೇಗ ಲೋಕಾರ್ಪಣೆಗೊಳಿಸಲು ಕ್ರಮ ವಹಿಸಲಾಗುವುದು. ಈ ಯೋಜನೆಯು ರಾಮನಗರ ಜಿಲ್ಲೆಗೆ ಅತ್ಯಂತ ಮಹತ್ವದ್ದಾಗಿದ್ದು, ವಿಶೇಷವಾಗಿ ಚನ್ನಪಟ್ಟಣ ಕ್ಷೇತ್ರಕ್ಕೆ ನೀರನ್ನು ಒದಗಿಸಲಾಗುವುದು. ಇದರಿಂದ ಅಂತರ್ಜಲ ಮಟ್ಟ ವೃದ್ಧಿಯಾಗಲಿದೆ ಎಂದು ತಿಳಿಸಿದರು.
ಸತ್ಯಗಾಲ ಟು ಇಗ್ಗಲೂರು ಬ್ಯಾರೇಜ್ ನೇರವಾಗಿ ಯಾವ ಪಂಪು ಇಲ್ಲದೇನೆ ನೀರು ಬರೋಂಥದ್ದು ಇಡೀ ನಮ್ಮ ರಾಜ್ಯದಲ್ಲೇ ಇಲ್ಲ ಅಂತ ಒಂದು ಯೋಜನೆ. ಸುಮಾರು 16 ಕಿಲೋಮೀಟರ್ ಅಷ್ಟು ಟನಲಲ್ಲೇ ನೀರು ಬರ್ತಾ ಇದೆ. ಆ ರೀತಿ ಒಂದು ಕಾರ್ಯಕ್ರಮವನ್ನು ಮಾಡಿ ಈಗಾಗಲೇ ಕೆಲಸನೂ ಕೂಡ ನಾವು ಮೆಗಾ ಇಂಜಿನಿಯರಿಂಗ್ ವರ್ಗು ಮಾಡ್ತಾ ಇದ್ದಾರೆ. ನಾವೆಲ್ಲ ಹೋಗಿ ಟನಲ್ ಒಳಗಡೆನೆ ಹೋಗಿ ಬಂದು ಇನ್ನೊಂದು 600 ಮೀಟ್ರ್ ಮಾತ್ರ ಕೆಲಸ ಆಗಬೇಕಾಗಿದೆ. 600 ಮೀಟ್ರ್ ಆದ ತಕ್ಷಣ ಅದು ಮಿಕ್ಕಿದ ಕವರಿಂಗನ್ನ ರೆಡಿ ಮಾಡ್ತಾರೆ.